ಅಂತ ಮಾಡ್ಬೇಕು, ಊರ್ ಕಡೆ ಹೋಗ್ಬಾರ್ದು, ಕೆಲಸ ದುಡಿಬೇಕು, ಕಷ್ಟ ಅದ, ಊರ್ ಕಡೆ ಹೋಗ್ಬಾರ್ದು ಅಂತೇಳಿ ಅನ್ಕೊಂಡು ಇಲ್ಲೇ ನೆಮ್ಮದಿಲಿಂದ ಹಾ ಅಂತ ಬಂದಿದ್ದೀನಿ.
ಯಾಕಂತಂದ್ರೆ ದುಡಿತೀನಿ, ನಾವು ಬದುಕ್ತೀವಿ, ಜೀವನ ಕಟ್ಕೋತೀವಿ ಅಂತ ಊರಿಂದ ಬಂದಿರ್ತೀರಾ. ಇಲ್ಲಿ ವಾಪಸ್ ನೀವು ಹಂಗೆ ಏನು ಮಾಡ್ದೆ ಹಂಗೆ ವಾಪಸ್ ಹೋಗಿ
ಹೋಗಂತ ಆಸೆ ಇಲ್ರಿ. ಆದ್ರ ಜೀವನ ಇಲ್ಲೇ ಇರ್ಬೇಕು, ಜೀವನ ಮಾಡ್ಬೇಕು, ಇನ್ನ ಮುಂದಕ್ಕೆ ಬರಿಬೇಕು ಅಂತ ಆಸೆ.
ಇನ್ನ ಏನೇನ್ ಮಾಡ್ಬೇಕಂತ ಇದೆ.
ಎಲ್ಲ ಚೆನ್ನಾಗ್ ಆಗ್ಬೇಕು, ಎಲ್ರು ಚೆನ್ನಾಗಿರ್ಬೇಕು ಅಂತ ಆಸೆ ಐತಿ.
ಭಾಳ ಕಷ್ಟ ಐತ್ರಿ. ಮತ್ತೊಬ್ರ ಹತ್ರ ಕೆಲಸ ಮಾಡ್ಕೋಬೇಕು, ಅವ್ರ ಕೈಲಿ ಬೈಸ್ಕೋಬೇಕು,
ಹೌದು, ಅದಕ್ಕೆ ಕೇಳ್ತಿದ್ರು. ಯಾಕಂತಂದ್ರೆ ಅಲ್ಲಿ ಅವ್ರು ಹೇಳ್ದಂಗ್ ನಾವು ಕೇಳಲೇಬೇಕಾಗತ್ತೆ.
ಅವ್ರು ಹೇಳ್ದಂಗೆ ಕೇಳ್ಬೇಕು ರೀ.
ಹೌದು.
ಅವ್ರು ಏನು ಹೇಳ್ತಾರೆ ಕೆಲಸ ಮಾಡಬೇಕು.
ಹ್ಮ್ ಅಲ್ಲಿಗೂ ಇಲ್ಲಿಗೂ ನಿಮ್ಗೆ ಏನ್ ಅನ್ಸುತ್ತೆ?
ಟೈಮಿಂಗ್ ಅಲ್ಲಿ ಟೈಮಿಂಗ್ಸು ನಮ್ದಿದು ನಾವು ಸ್ವಂತ ಮಾಡೀವಲ್ಲ ರೀ, ನಮ್ಮದು ಇದು ಮಾಡ್ತೀವಿ.
ಹೌದು. ಹ್ಮ್
ಅಲ್ಲಿ ಆದರೆ ಅವ್ರ ಕೈ ಕೆಳಗೆ ಕೆಲಸ ಮಾಡಬೇಕು.
ಹ್ಮ್
ಅವ್ರು ಯಾವಾಗ ಹೇಳೋ ಹೇಳ್ಬೇಕು, ಯಾವಾಗ ಏನು ಕೆಲಸ ಮಾಡೋ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಹೊಲಕ್ಕೆ ಬರೋಂಗಿಲ್ಲ, ಅವ್ರು ದುಡ್ಡು ಕೊಡ್ತಾರೆ, ಸ್ಯಾಲ್ರಿ ಕೊಡ್ತಾರೆ, ನಾವು ಕೆಲಸ ಮಾಡಬೇಕು.
ಓಕೆ. ನೀವು ಈ ಕೆಲವ್ರಿಗೆ ಬೆಂಗಳೂರಿಗೆ ಬರಕ್ಕೆ ಇಷ್ಟ ಇರಲ್ಲ.
ಇರಲ್ಲ ಇರಲ್ರಿ.
ಹೌದು, ನೀವೇನ್ ಅಂತೀರಾ ಹಂಗ್ರೆ?
ಆದ್ರ ನಾ ನಾ ನಮ್ಗೆ ಇಷ್ಟ ಐತ್ರಿ, ಬರ್ಬೇಕು, ಮಾಡ್ಬೇಕು, ಹೆಮ್ಮೆ ಕೆಲಸ ದುಡಿಬೇಕು, ಏನೋ ಒಂದ್ ಕಷ್ಟ ಅನುಭವಿಸ್ಯಾರ ನಮ್ಮ ಅತ್ತಿ ನಮ್ಮ ಮಾವ, ನಾವ್ ಅನುಭವಿಸ್ಬಾರ್ದು ಅಂತೇಳಿ ಅಂದು ದುಡಿಮೆಯಿಂದ ದುಡಿಲತ್ತೀನಿ ನೋಡ್ರಿ ಅಷ್ಟೇ.
ಹ್ಮ್
ಜಾಸ್ತಿ ತವ್ರ ಮನೆಗೆ ಇದು ಏನು ಹೋಗಲ್ರಿ.
ಹ್ಮ್
ಅದ್ರ ಎಲ್ಲ ಅಪ್ಪ ಅಮ್ಮ ಎಲ್ಲ ಅದಾರ್ರಿ, ಅಣ್ಣ ತಮ್ಮ ಎಲ್ಲ ಅದಾರ್ರಿ.
ಹ್ಮ್
ಆದ್ರ ನಾನು ಹೋಗಲ್ರಿ. ಬಾ ಅಂತ ಕರೀತಾರ, ನಾ ಆದ್ರ ನಾ ಹೋಗಲ್ರಿ.
ಓಕೆ. ಯಾಕೆ
ನಮ್ದೇನು ನಾವ್ ಮಾಡ್ಕೊಂಡ್ ಹೋಗ್ಬೇಕು, ಕಷ್ಟಪಟ್ಟು ದುಡಿಮೆಯಿಂದ ಮಾಡ್ಲತ್ತೀವಿ, ಅದಕ್ಕಾಗಿ ಹೋಗ್ಬಾರ್ದು, ಮಾಡ್ರಿ ಇದು ಆಗ್ತದ ಅಂತ ಮಾಡ್ಕೊಂಡ್ ಹೋಗ್ಬೇಕು ಅಂತ ಅಂದು ಹೋಗಲ್ಲ.
ನಮಸ್ಕಾರ Karnataka, ನಿಮ್ಮೆಲ್ಲರಿಗೂ Karnataka ಕಿಚನ್ ಸ್ಟೋರೀಸ್ನ ಮತ್ತೊಂದು ವಿಭಿನ್ನ ಕಥೆಗೆ ಸ್ವಾಗತ ಸುಸ್ವಾಗತ. ನಮ್ಮ ಉತ್ತರ Karnataka ದಲ್ಲಿ ಇಂದಿಗೂ ಎಷ್ಟೋ ಹಳ್ಳಿಗಳು ಮೂಲಭೂತ ಸೌಕರ್ಯಗಳಿಂದಲೇ ವಂಚಿತವಾಗಿವೆ. ಬೆಂಗಳೂರಿನ ಜನದ ಹಾಗೆ ಇಲ್ಲಿ ಜನ ಲಕ್ಸುರಿ ಜೀವನಕ್ಕೆ ಆಸೆ ಪಡುತ್ತಿಲ್ಲ. ಕೇವಲ ಒಂದು ಹೊತ್ತಿನ ಊಟಕ್ಕೆ ಹಗಲು ರಾತ್ರಿ ಅನ್ನದೇ ಕಷ್ಟಪಟ್ಟು ಬದುಕಿನ ಬಂಡಿಯನ್ನು ಎಳೆಯಲು ಇಂದಿಗೂ ಒದ್ದಾಡುತ್ತಿದ್ದಾರೆ. ಆಗದೇ ಇದ್ದಾಗ ಕೊನೆಗೆ ದಿಕ್ಕು ತೋಚದೆ ಇವರ ಪಯಣ ಬೆಂಗಳೂರಿನತ್ತ ಸಾಗುವುದು. ಇಲ್ಲಿ ಸಿಕ್ಕಂತ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡಿ ದೂರದಲ್ಲಿರುವ ತಮ್ಮ ಕುಟುಂಬಕ್ಕೆ ಆಸರೆಯಾಗುತ್ತಿದ್ದಾರೆ. ಇಂತಹುದೇ ಒಂದು ನೈಜ ಕಥೆಯನ್ನ ಕೇಳಲು ನಮ್ಮ ಪಯಣ ಇಂದು ನಾಗರಬಾವಿಯ ದೀಪಾ ಕಾಂಪ್ಲೆಕ್ಸ್ ಹತ್ತಿರವಿರುವ ಜೋಳದ ರೊಟ್ಟಿ ಮನೆಗೆ ಬಂದಿದೆ. ಇಲ್ಲಿ ಗುಲ್ಬರ್ಗಾದಿಂದ ತಮ್ಮ ಜೀವನ ಕಟ್ಟಿಕೊಳ್ಳಲು ಬೆಂಗಳೂರಿಗೆ ಕುಟುಂಬ ಸಮೇತ ಬಂದು ಇಂದು ತಮ್ಮದೇ ಆದಂತಹ ಹೋಟೆಲ್ ಆರಂಭಿಸಿ ಬೆಂಗಳೂರಿನ ಜನಕ್ಕೆ ನಮ್ಮ ಉತ್ತರ Karnataka ದ ರುಚಿಯನ್ನು ಉಣಬಡಿಸಿದ್ದಾರೆ. ಬನ್ನಿ, ಇವರ ಈ ಯಶೋಗತೆಯನ್ನ ಅವರಿಂದಲೇ ಕೇಳಿ ತಿಳಿಯೋಣ.
ಸರ್? ನಮಸ್ತೆ, ನಿಮ್ಮ ಹೆಸರು?
ಸಾತ್ಲಿಂಗಯ್ಯ ಸ್ವಾಮಿ, ಸಾತ್ಲಿಂಗಯ್ಯ ಸ್ವಾಮಿ.
ಸರಿ, ಏನು? ಸಾತನ್ಯ ಸ್ವಾಮಿ. ಸರ್, ಇದು ಜೋಳದ ರೊಟ್ಟಿ ಯಾವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ನೀವು?
ನಮ್ಮದು ಎರಡು ವರ್ಷ ಆಯ್ತು ರೀ.
ಇಲ್ಲಿ ಈ ಲೊಕೇಶನ್ ಅಲ್ಲಿ ಎರಡು ವರ್ಷದಿಂದ ಇದ್ದೀರಾ.
ಇಲ್ಲ, ಎರಡು ವರ್ಷ ಆಯ್ತು.
ಓಕೆ. ಅಂದ್ರೆ ಯಾವ ನೀವು ಅಡುಗೆ ಎಲ್ಲ ನೀವೇ, ರೊಟ್ಟಿ ಎಲ್ಲ ಪ್ರತಿಯೊಂದು ಎಲ್ಲ ನೀವೇ ಮಾಡ್ತೀರಾ ಇಲ್ಲಿ?
ನಾವೇ ಮಾಡೋದು ರೀ,
ಸೊ ಇಲ್ಲೇ ತಯಾರಿಸಿ ಇಲ್ಲಿಂದಾನೇ ಎಲ್ಲ ಇದು ಮಾಡ್ತೀರಾ.
ಇಲ್ಲೇ ತಯಾರಿಸಿ ಇಲ್ಲಿಂದ ಮಾಡೋದು, ಬೇರೆ ಕಡೆ ಇಲ್ಲೇ ತರ್ಸೋದು.
ಸೊ ಎಲ್ಲೂ ಬೇರೆ ಕಡೆಯಿಂದ? ಯಾವ ಊರವರು ನೀವು ಮೂಲತಃ?
ನಮ್ಮದು ಗುಲ್ಬರ್ಗ ಹತ್ರ ನೀಲೂರಂತೆ.
ಓಕೆ. ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು?
ನಾವು ಇಲ್ಲಿಗೆ ಬಂದು ಮತ್ತು ನಾಲ್ಕೈದು ವರ್ಷ ಆಯ್ತು ರೀ.
ಓಕೆ. ಸೊ ನಾಲ್ಕೈದು ವರ್ಷದಿಂದನೂ ಇದೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ರ?
ಇದೇ ಬಿಸ್ನೆಸ್ ಅಂದರೆ ಬೇರೆ ಕಡೆ ಕೆಲಸ ಮಾಡ್ತಿದ್ದೆವು, ಬೇರೆ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದೆವು.
ಓಕೆ. ಹ್ಮ್ ಹ್ಮ್
ಹಂಗೆ ಮಾಡ್ತಾ ಮಾಡ್ತಾ ಈ ಹೋಟ್ಲೇ ಚಾಲು ಮಾಡಿದೆ, ಸ್ಟಾರ್ಟ್ ಮಾಡಿದೆ.
ಓ, ಬೇರೆ ಹೋಟ್ಲಲ್ಲಿ ಇದೇ ಕೆಲಸ ರೊಟ್ಟಿ?
ಇದೇ ಕೆಲಸ, ಅಡುಗೆ ಮಾಡೋದು ಇದೇ ಕೆಲಸ.
ಹ್ಮ್, ಓಕೆ ಓಕೆ. ಅಡುಗೆ ನೀವೇ ಮಾಡ್ತಾ ಇದ್ರಿ?
ಅಡುಗೆ ನಾವು ಮಾಡ್ತಾಯಿದ್ವಿ.
ಓಕೆ. ಯಾವಾಗ ಬಿಟ್ರಿ ಸರ್ ಅಲ್ಲಿ?
ನಾವು ಮತ್ತೆ ಟು ತ್ರೀ ಅವರ್ ಮೂರು ವರ್ಷ ಆಚೆ ಬಿಟ್ಬಿಟ್ಟು.
ಮೂರು ವರ್ಷ. ಏನಕ್ಕೆ ಬಿಟ್ಬಿಟ್ರಿ ಅಲ್ಲಿ, ಯಾಕೆ?
ಇಲ್ಲಪ್ಪ, ಸ್ಯಾಲ್ರಿ ಸೆಟ್ ಆಗ್ಬೇಕಲ್ಲ ರೀ.
ಹಾಂ ಹಾಂ
ಬರೀ ಆರು ಸಾವಿರ ರೂಪಾಯಿ ದುಡಿಯೋದಲ್ಲ ಸ್ಯಾಲ್ರಿ.
ಹಾಂ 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 ಓಕೆ.
ಆರು ಸಾವಿರ ಆರು ಸಾವಿರ ಕೊಡ್ತಾರೆ, ಅವ್ರು ಬೇರೆ ಕಡೆ ಹೋದ್ರೆ ಎಂಟು ಸಾವಿರ ಹತ್ತು ಸಾವಿರ.
ಹ್ಮ್ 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 ಓಕೆ.
ನಮ್ಗೆ ಸ್ಯಾಲ್ರಿ ಸೆಟ್ ಆಗಲಿಲ್ಲ, ಆಗಲಾಬಿಟ್ಟು ಬಿಟ್ಬಿಟ್ಟೆ.
ಅಲ್ಲಿ ಆರು ಸಾವಿರ ರೂಪಾಯಿಗೆ ದುಡಿತಾ ಇದ್ರಿ, ಈಗ ಇಲ್ಲಿ ಎಷ್ಟು ದುಡಿತೀರಾ? ಈಗ ನೀವೇ ಸ್ವಂತ ದುಡಿತಿದ್ದೀರಾ?
ಒಂದು ಎಲ್ಲ ತೆಗೆದು ಎಲ್ಲ ಮಾಡಿ ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಚೆನ್ನಾಗಾಗುತ್ತೆ
ಆಗುತ್ತೆ ಎಲ್ಲ ಚೆನ್ನಾಗಿ ಆಗುತ್ತೆ ನಿಮ್ಗೆ, ನಿಮ್ಮ ಫ್ಯಾಮಿಲಿ ಎಲ್ಲ ನಡೆಸ್ಕೊಂಡು ಹೋಗೋಕೆ.
ಫ್ಯಾಮ್ಲಿ. ಹಾಂ,
ಓಕೆ. ನಿಮ್ದು ಕುಟುಂಬ ಎಲ್ಲ ಎಲ್ಲಿದೆ ನಿಮ್ದು?
ಇಲ್ಲೇ ಇದೇ ನಮ್ಮ ಕುಟುಂಬ ರೀ.
ಓಕೆ.
ಇದೇ ನಾಲ್ಕು ಜನ ನಮ್ಮ ಕುಟುಂಬ ರೀ.
ಎಲ್ಲ ಗುಲ್ಬರ್ಗದಿಂದ ನೀವು ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಎಲ್ಲರೂ ಬಂದು ಇಲ್ಲೇ ಇದ್ದೀರಾ?
ಇಲ್ಲೇ ಇದೆ, ಇಲ್ಲೇ ಇದೆ.
ಮನೆಯವರೆಲ್ಲರೂ ಬಂದು ಇಲ್ಲೇ ಇದ್ದೀರಾ?
ಹಾಂ,
ಓಕೆ. ಎಲ್ಲರೂ ಸೇರೇ ಮಾಡ್ತಾ ಇದ್ದೀರಾ ಇದನ್ನ?
ಎಲ್ಲರೂ ಸೇರೇ ಮಾಡ್ತಾಯಿದ್ದೀವಿ ರೀ.
ಓಕೆ. ಯಾರ್ಯಾರು ಇದ್ದಾರೆ ಇಲ್ಲಿ?
ಅಮ್ಮ ಇದ್ದಾರೆ ರೀ, ವೈಫ್ ಇದ್ದಾರೆ ರೀ, ಅಪ್ಪ ಇದ್ದಾರೆ ರೀ, ನಾವು ಯಾರಿಲ್ಲ ರೀ.
ಹ್ಮ್. ಯಾರು ಕೆಲಸದವ್ರು ಯಾರು ಇದ್ದಾರಾ? ಯಾರು ಇಲ್ಲ. ಏನಕ್ಕೆ ಸರ್ ಅಂದ್ರೆ ಗುಲ್ಬರ್ಗ ಬಿಟ್ಟು ಅಲ್ಲಿಂದ ಇಲ್ಲಿಗೆ ಬೆಂಗಳೂರಿಗೆ ಯಾಕೆ ಬಂದ್ರಿ ನೀವು?
ಏನು ಬಿಸ್ನೆಸ್ ಏನು ಮಾಡ್ಬೇಕಲ್ಲ ರೀ ಹೊಟ್ಟೆ ಪಾಡಿಗೆ ಕಡೆ ಬಂದವು.
ಓಕೆ. ಯಾಕಂದ್ರೆ ಇದಕ್ಕೂ ಮುಂಚೆ ಏನ್ ಮಾಡ್ತಾ ಇದ್ರಿ? ಅಂದ್ರೆ ಈ ಐದಾರು ವರ್ಷ ನೀವು ಈ ವೃತ್ತಿಗೆ ಬರೋಕ್ಕೂ ಮುಂಚೆ ಇದಕ್ಕೂ ಎಲ್ಲಿ?
ಬೇಕ್ರಿ ಒಳಗೆ ಕೆಲಸ ಮಾಡ್ತಿದ್ರಿ. ಈಗ ದುಧನಿ ಮಾಡ್ತಿದ್ರಿ, ಗುಲ್ಬರ್ಗ ಮಾಡ್ತಿದ್ರಿ.
ಹಾ ಹಾ. ಹ್ಮ್ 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 ಹ್ಮ್
ಅವು ಬೇಕ್ರಿ ಒಳಗೆ ಸೆಟ್ ಆಗಲಿಲ್ಲ ರೀ. ಅದಕ್ಕೆ ಅಲ್ಲೂ ಸ್ಯಾಲ್ರಿ ಸೆಟ್ ಆಗಲಿಲ್ಲ ನಮಗೆ, ಅದಕ್ಕೆ ಬಿಟ್ಟು ಅದು ಅದು ಬಿಟ್ಟು ಈ ಲೈನಿಗೆ ಬಂದೆವು.
ಹ್ಮ್ ಹ್ಮ್ ಅನ್ ಓಕೆ.
ಈ ಲೈನಿಗೆ ಬಂದು ಮತ್ತೆ ಎಂಟು ವರ್ಷ ಆಯ್ತು
ಹ್ಮ್. ಅಂದ್ರೆ ನೀವು ಬೆಂಗಳೂರಿಗೆ ಬಂದಿದ್ದೆ ನೀವು ಜೀವನ ಕಟ್ಕೋಬೇಕು, ಕೆಲಸ ಹುಡ್ಕೊಂಡೇ ಬಂದಿದ್ದು.
ಜೀವನ ಕಟ್ಕೊಂಡು. ಹೌದು,
ಅಂದ್ರೆ ಯಾರು ಇದ್ರ ಇಲ್ಲಿ ಬೆಂಗಳೂರಲ್ಲಿ ನಿಮ್ಗೆ?
ನಮ್ಮ ಫ್ರೆಂಡ್ ಇದ್ದಾರೆ ರೀ, ಅವ್ರ ಹತ್ರ ಕೆಲ್ಸಕ್ಕೆ ಪೈಲ ಸೇರ್ಕೊಂಡ್ರಿ ಜಯನಗರ.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೆಲಸ ಸೇರ್ಕೊಂಡೆ. ಆಮ್ಯಾಗೆ ಇಲ್ಲಿ ಮುಂದೆ ಇದೆ ಇನ್ನೊಂದು, ಅಲ್ಲಿ ಕೆಲಸ ಮಾಡ್ತಿದ್ದೆ.
ಹ್ಮ್ ಹ್ಮ್.
ಹಿಂಗಾಗಿ ಇದು ನೋಡ್ಕೊಂಡು ಇಲ್ಲಿ ಸ್ಟಾರ್ಟ್ ಮಾಡಿದೆ.
ಹೆಂಗ ಅನ್ಸುತ್ತೆ ಸರ್ ಜೀವನ? ಅಂದ್ರೆ ಬೆಂಗಳೂರು ಜೀವನಕ್ಕೂ ನೀವು ಹಳ್ಳಿಲಿ ಗುಲ್ಬರ್ಗದಲ್ಲಿ ಯಾವ ಹಳ್ಳಿಯವರು ನೀವು?
ಚೆನ್ನಾಗಿ. ನಾವು ನೀಲೂರು ಅಂತೆ, ಅಫ್ಜಲ್ಪುರ ತಾಲೂಕು ನೀಲೂರು.
ಓಕೆ. ನಿಮ್ಗೆ ಅಂತ ಹೊಲ ಅಂದ್ರೆ ರೈತರದವ್ರ ನೀವೇನಾದ್ರು ರೈತ ಕುಟುಂಬದ?
ಇದೆ ಅಪ್ಪನೇ ರೈತರು, ಅವ್ರು ನಮ್ಮದೇ ಜಮೀನು, ಅವರೇ ಮಾಡ್ತಾಯಿದ್ದಾರೆ.
ಓಕೆ. ಹ್ಮ್ ಹ್ಮ್.
ಇನ್ನೂ ಐತ್ರಿ, ಇನ್ನೂ ಐತೆ, ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ ಅಪ್ಪ ರೀ.
ಇನ್ನೂ ಐತ್ರಿ. ಓಕೆ.
ನಾವು ಇಲ್ಲೇ ಇರ್ತೀವಿ, ಅಪ್ಪ ಅವರೇ ಹೋಗ್ತಾರೆ ಬರ್ತಾರೆ.
ನೀವೆಷ್ಟು ಜನ ಮಕ್ಳು ರೀ?
ನಾವು ಒಬ್ಬನೇ ರೀ.
ಒಬ್ರೇ? ಆ, ತಂಗಿ, ಅಕ್ಕ?
ತಂಗಿ ಒಬ್ಬ ಇಬ್ಬರು ಇದ್ದಾರೆ, ಅಕ್ಕ ಒಬ್ಬರು ಇದ್ದಾರೆ.
ಓಕೆ. ಅಂತಂದ್ರೆ ಆ ಪಾಪ ನಿಮ್ಮ ಅಪ್ಪ ಅಮ್ಮನೂ ಅಲ್ಲಿಂದ ಆ ಹೊಲ ಆಗಿರ್ಬೋದು, ಯಾರೂನು ಬೆಂಗಳೂರಿಗೆ ಈಗ ವಯಸ್ಸಾದವರು ನಾವೆಲ್ಲ ಇಲ್ಲ ಬಂದು ಸೆಟ್ಲ್ ಆಗೋಕ್ಕೆ ಆಯ್ತು ದುಡಿಬೇಕು ಅಂತ ಇರ್ತೀವಿ.
ಹ್ಞೂ,
ಅಪ್ಪ ಅಮ್ಮನೂ ನಿಮ್ಮ ಜೊತೆ ಬಂದು ನಿಂತ್ಕೊಂಡಿದ್ದಾರೆ ಅಂತಂದ್ರೆ ಆ, ಹೆಂಗ ಏನ್ ಅನ್ಸುತ್ತೆ ಸರ್?
ಸಂತ ಸೊ ಖುಷಿ ಆಗುತ್ತೆ. ಅವರು ನಮ್ಮ ಬೆನ್ನಿಂದ ಇರ್ತಾರೆ, ಹಿರಿಯರು ಇರ್ಬೇಕು ಬೆನ್ನಿಂದೆ.
ಹ್ಮ್. ಹೌದು.
ನಾವು ಇಬ್ಬರೇ ಚಿಕ್ಕವರು, ತಾಯಿ ತಂದೆ ಬೆನ್ನ.
ಹ್ಮ್. ಆ ಸರ್, ಏನಂತಂದ್ರೆ ನೀವು ಇದಕ್ಕೂ ಮುಂಚೆ ಕೆಲಸ ಮಾಡ್ತಾ ಇದ್ದೆ ಅಂತಂದ್ರೆ ಒಬ್ರ ಕೈ ಕೆಳಗೆ ಒಂದು ಆರು ಸಾವಿರ ರೂಪಾಯಿಗೆ ದುಡಿತಾ ಇದ್ರಿ.
ಹೌದು,
ಅಲ್ಲಿ ನಿಮ್ಗೆ ಹೆಂಗೆ ನೋಡ್ಕೋತಾ ಇದ್ರು, ಅಲ್ಲಿ ಜೀವನ ಹೆಂಗಿತ್ತು? ಇವಾಗ ನೀವು ಇಲ್ಲಿ ಬಂದು ನಿಮ್ಮ ಅಪ್ಪ ಅಮ್ಮನ ಜೊತೆ ಎಲ್ಲರೂ ನಿಮ್ಮ ಕುಟುಂಬದವರೆಲ್ಲ ನಿಮ್ ನಿಂತು ನೀವು ಮಾಡ್ತಾ ಇದ್ದೀರಾ, ಹೆಂಗ್ ಅನ್ಸುತ್ತೆ? ಅಂದ್ರೆ ನೀವು ಈ ಬೆಂಗಳೂರಿಗೆ ಬಂದ ತಕ್ಷಣ ಅಷ್ಟು ಈಸಿ ಅನ್ನಿಸ್ಬಿಡ್ತಾ ಈ ಬೆಂಗಳೂರಲ್ಲಿ ಜೀವನ ಮಾಡೋದು?
ಈಜಿ ಅನ್ಸಿಲ್ಲ ರೀ, ಭಾಳ ಕಠಿಣ ಅನ್ಸದ್ರಿ.
ಹ್ಮ್.
ಅಂದ್ರೂ ಧೈರ್ಯ ಗಟ್ಟಿ ಮಾಡಿ ಮಾಡ್ಕೊತ ಹೊಂಟೀವಿ.
ಈಗ ಹೋಟೆಲ್ ಮಾಡೀವಿ ರೀ, ಎರಡು ವರ್ಷ ಆಯಿತು ಹೋಟೆಲ್ ಮಾಡೀವಿ.
ಹ್ಮ್.
ಈಗ ಸ್ವಲ್ಪ ನಮ್ಗೆ ಇದು ಆಗ್ಯದ ರೀ.
ಹಾ,
ಪೈಲ ಭಾಳ ಕಷ್ಟ ಐತೆ ರೀ. ಮತ್ತೊಬ್ರ ಹತ್ರ ಕೆಲಸ ಮಾಡ್ಕೋಬೇಕು, ಅವ್ರ ಕೈಲಿ ಬೈಸ್ಕೋಬೇಕು,
ಹೌದು, ಅದಕ್ಕೆ ಕೇಳ್ತಿದ್ರು. ಯಾಕಂತಂದ್ರೆ ಅಲ್ಲಿ ಅವ್ರು ಹೇಳ್ದಂಗ್ ನಾವು ಕೇಳಲೇಬೇಕಾಗತ್ತೆ.
ಅವ್ರು ಹೇಳ್ದಂಗೆ ಕೇಳ್ಬೇಕು ರೀ.
ಹೌದು.
ಅವ್ರು ಏನು ಹೇಳ್ತಾರೆ ಕೆಲಸ ಮಾಡಬೇಕು.
ಹ್ಮ್.
ಟೈಮಿಂಗ್ ಅಲ್ಲಿ ಟೈಮಿಂಗ್ಸು ನಮ್ದಿದು ನಾವು ಸ್ವಂತ ಮಾಡೀವಲ್ಲ ರೀ, ನಮ್ಮದು ಇದು ಮಾಡ್ತೀವಿ.
ಅಲ್ಲಿಗೂ ಇಲ್ಲಿಗೂ ನಿಮ್ಗೆ ಏನ್ ಅನ್ಸುತ್ತೆ? ಹೌದು. ಹ್ಮ್
ಅಲ್ಲಿ ಆದರೆ ಅವ್ರ ಕೈ ಕೆಳಗೆ ಕೆಲಸ ಮಾಡಬೇಕು.
ಹ್ಮ್
ಅವ್ರು ಯಾವಾಗ ಹೇಳೋ ಹೇಳ್ಬೇಕು, ಯಾವಾಗ ಏನು ಕೆಲಸ ಮಾಡೋ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಹೊಲಕ್ಕೆ ಬರೋಂಗಿಲ್ಲ, ಅವ್ರು ದುಡ್ಡು ಕೊಡ್ತಾರೆ, ಸ್ಯಾಲ್ರಿ ಕೊಡ್ತಾರೆ, ನಾವು ಕೆಲಸ ಮಾಡಬೇಕು.
ಓಕೆ. ನೀವು ಈ ಈ ಹೋಟೆಲ್ ಕೆಲಸ ಆಗಿರ್ಬೋದು, ಬೇಕ್ರಿ ಆಗಿರ್ಬೋದು, ನೀವು ಇದನ್ನೇ ಮಾಡ್ಕೋತ ಬಂದಿದ್ದೀರಾ?
ಹೌದು, ಇದನ್ನೇ ಮಾಡ್ಕೊಂತ ಬಂದೆ.
ಆ, ಓದ್ಕೊಂಡಿದ್ದೀರಾ ಏನಾದ್ರು? ಎಜುಕೇಶನ್ ಆಗಿದೆ?
ಓದ್ಕೊಂಡಿದ್ದೀವಿ ರೀ, ಓದ್ಕೊಂಡಿದ್ದೀವಿ.
ಏನ್ ಓದ್ಕೊಂಡಿದ್ರಿ?
ಎಂಟು ಎಂಟನೇ ತನಕ ಓದ್ಕೊಂಡಿದ್ದೀವಿ.
ಎಂಟನೇ ತನಕ ಓದಿದ್ದೀರಾ, ಮುಂದಕ್ಕೇನು ಓದ್ಲಿಲ್ಲ.
ಹೌದು, ಮುಂದಕ್ಕೇನು ಓದಿಲ್ಲ.
ಅಂದ್ರೆ ನಿಮ್ಮ ಹೊಲ ಎಲ್ಲ ನೋಡ್ಕೋತಾ ಇದ್ರಿ ಅವಾಗೆಲ್ಲ?
ಅಲ್ಲ, ಅವಾಗ ಮಾಡಿದರೆ ಥೋಡೆ ದಿನ ಸ್ವಲ್ಪ ಮಾಡಿದೆ, ಅವಾಗ ಆಗಲಿಲ್ಲ ನಮಗೆ.
ಓಕೆ ಓಕೆ. ಅಲ್ಲಿ ಜೀವನ ಹೆಂಗೆ ಅಂದ್ರೆ ನೀವು ಹೆಂಗ್ ಕಳ್ದಿದ್ದೀರಾ ಅಲ್ಲಿ? ಯಾಕಂದ್ರೆ ಉತ್ತರ Karnataka ದವರು ಅಂದ ತಕ್ಷಣನೇ ಅಲ್ಲಿ ಎಲ್ಲ ನಿಮ್ಗೆ ಗುಲ್ಬರ್ಗ ಅಂದ ತಕ್ಷಣ ತುಂಬಾ ಬೆಳೆ ಎಲ್ಲ ಬೆಳೆಯಕ್ಕಾಗಿರ್ಬೋದು, ಎಲ್ಲದಕ್ಕೂ ತುಂಬಾ ಕಷ್ಟ ಇರುತ್ತೆ.
ಹೌದು. ಹ್ಞೂ
ಅಲ್ಲಿ ಹೆಂಗ್ ಜೀವನ ನಡೆಸ್ತಾ ಇದ್ರಿ? ಯಾಕಂದ್ರೆ ಬೆಂಗಳೂರು ಅಂದ ತಕ್ಷಣ ನೀವ್ ಎಷ್ಟೇ ದುಡಿದ್ರು ಅಷ್ಟೇ ದೊಡ್ಡ ಮಟ್ಟಕ್ಕೆನೆ ಆ ದುಡ್ಡು ಬರ್ಬೇಕು, ಅಷ್ಟೇ ದೊಡ್ಡ ಮಟ್ಟಕ್ಕೆ ನೀವು ದುಡಿತಾ ಇರ್ಬೇಕು.
ಹ್ಞೂ ಹೌದು.
ಆ- ಅಲ್ಲಿ ಹಳ್ಳಿ ಜೀವನ ಹೆಂಗೆ, ಸಿಟಿ ಜೀವನ ಹೆಂಗ್ ಅನ್ಸುತ್ತೆ ನಿಮ್ಗೆ? ಈಗ ಇಲ್ಲಿ ಬದುಕ್ತಿದ್ದೀರಾ, ಹೆಂಗ್ ಅನ್ಸುತ್ತೆ ನಿಮ್ಗೆ?
ಹ್ಞೂ
ಗುಲ್ಬರ್ಗದಲ್ಲಿದ್ದಾಗ ಹೆಂಗಿದ್ರಿ?
ಅಲ್ಲಿ ಹಂಗೆ ಅಲ್ಲಿ ಈ ಥರ ಕೆಲಸ ಮಾಡ್ತಿದ್ವಿ, ಅಲ್ಲಿ ಗುಲ್ಬರ್ಗದಲ್ಲಿ ಕೆಲಸ ಮಾಡ್ತೀವಿ ಅಲ್ಲಿ.
ಹ್ಮ್. ಜೀವನ ಮಾಡಕ್ಕಂತೂ ಆಗತ್ತೆ.
ಆಗುತ್ತೆ ರೀ.
ಅಂದ್ರೆ ಏನ್ ಉಳಿತಾಯ ಏನಾದ್ರು ಮಾಡ್ಕೊತಾ ಇದ್ರಾ?
ಅಲ್ಲ, ಅಲ್ಲಿ ಏನು ಉಳಿತಿದ್ದಿಲ್ಲ ರೀ.
ಆ ಅದಕ್ಕೆ ಕೇಳಿದ್ವಿ. ಯಾಕಂತಂದ್ರೆ ಇವಾಗ ನಮ್ಮ ಉತ್ತರ Karnataka ದವರು ಇಂಥ ಕೆಲಸ ಅಂತ ಇಲ್ಲ, ಅಲ್ಲಿಂದ ಬೆಂಗಳೂರಿಗೆ ಆ, ಸಣ್ಣ ಪುಟ್ಟ ಅಡುಗೆ ತರ ಹೋಟೆಲ್ ಬಿಸ್ನೆಸ್ ಇಂದ ಹಿಡಿದು ಎಮ್ ಎನ್ ಸಿ ಕಂಪ್ನಿಯವ್ರಿಗೂ ನಮ್ಮ ಉತ್ತರ Karnataka ದಿಂದ ಇಲ್ಲಿ ಬಂದೇ ಬಂದ್ ಬರ್ತಿದ್ದಾರೆ. ಎಲ್ಲರೂ ಇಲ್ಲೇ ಬಂದು ಜೀವನ ಮಾಡ್ತಿದ್ದಾರೆ.
ಹೌದು. ಹಾಂ,
ಅದಕ್ಕೆ ಕೇಳ್ತಾ ಇದ್ದೀನಿ, ಈಗ ಅಲ್ಲಿಂದ ಇಲ್ಲಿಂದ ಇಲ್ಲಿಗೆ ಬರೋದಕ್ಕೆ ನಿಮ್ಗೆ ಅಲ್ಲಿ ಜೀವನಕ್ಕೂ ಇಲ್ಲಿ ಜೀವನಕ್ಕೂ ಏನ್ ಅನ್ಸುತ್ತೆ? ಅದು
ಇದು ಇಲ್ಲಿ ಜೀವನನೇ ಒಳ್ಳೆಯದು.
ದುಡಿಮೆಗೋಸ್ಕರ ಬರ್ಲೇಬೇಕು, ಆದ್ರೆ ಯಾವತ್ತಿದ್ರು ನಾವು ನಮ್ಮೂರಿಗೆ ಹೋಗ್ಲೇಬೇಕಾಗತ್ತೆ.
ದುಡಿಮೆಗೆ ಬರಲೇಬೇಕು, ಹೋಗ್ಲೇಬೇಕು. ನಮ್ಮ ಊರು ನಾವು ಬಿಟ್ಟಿದ್ದಲ್ಲ, ಹೋಗ್ಲೇಬೇಕು ಯಾವಾಗಾದ್ರೂ.
ಹ್ಮ್.
ದುಡಿಮೆ ಮಾಡ್ಕೊಂಡು ಹೋಗ್ಬೇಕು ರೀ. ನಮ್ಮ ಊರು ನಾವು ಬಿಟ್ಟಿದ್ದಲ್ಲ, ಹೋಗ್ಲೇಬೇಕು,
ಅಂದ್ರೆ ಇಲ್ಲಿ ನೀವು ಇ- ಇರೋದೇ ಇವಾಗ ದುಡಿಯೋಕ್ಕೋಸ್ಕರ ಅಷ್ಟೇನೆ.
ದುಡಿಯೋಕೆ
ಓಕೆ, ಒಂದ್ ಬದುಕ್ ಕಟ್ಕೊಳಕ್ಕೆ ಅಂತಾನೆ ಬೆಂಗಳೂರಿಗೆ ಬಂದಿದ್ದೀರಾ.
ಅಷ್ಟೇ.
ಓಕೆ, ನಮಸ್ತೆ, ನಿಮ್ಮ ಹೆಸರೇನು?
ಮಹಾನಂದರ್.
ಏನಾಗ್ಬೇಕು ಸಾತ್ಲಿಂಗ ಅವರು ನೀವು?
ನಮ್ಮ ಗಂಡ ಆಗ್ಬೇಕು, ಯಜಮಾನ್ರು.
ಓಕೆ ಓಕೆ, ಹೇಳಿ ಏನ್ ಅನ್ನಿಸ್ತು, ಹೆಂಗ್ ಶುರು ಮಾಡ್ಕೊಂಡ್ರಿ, ನಿಮ್ಗೇನ್ ಅನ್ನಿಸ್ತು? ಯಾಕಂತಂದ್ರೆ ಅಲ್ಲಿಂದ ಗುಲ್ಬರ್ಗ ಇಂದ ಇಲ್ಲಿಗೆ ಬಂದ ತಕ್ಷಣ ನೀವು ಅವ್ರೆಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಾ ಇದ್ರು, ಇದನ್ ಶುರು ಹೆಂಗ್ ಮಾಡ್ಕೊಂಡ್ರಿ ನೀವು?
ಹಿಂಗೆ ಬಂದೇವ್ರಿ, ಸ್ವಲ್ಪ ಹೈರಾಣ ಇತ್ತು, ಬಂದ್ವಿ.
ಹ್ಮ್ ಹ್ಮ್
ಕೆಲಸ ಬೇರೆ ಬೇರೆ ಕೈಯಾಗ ಕೆಲಸ ಮಾಡಿದ್ವಿ.
ಹ್ಮ್
ಹಂಗೆ ಬೇರೆ ಇದು ಆಯ್ತು, ಕೆಲಸ ಮಾಡ್ಬೇಕು ಅನ್ಸ್ತ್ರಿ.
ಹ್ಮ್
ನಮ್ದು ಸ್ವಂತ ಮಾಡ್ಬೇಕು, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು, ಎಷ್ಟ್ ದಿವ್ಸ ಬೇರೆ ಕೈಯಾಗ ಕೆಲಸ ಮಾಡ್ಬೇಕು ಅಂತ ಹೇಳಂದಿ ಒಂದ್ ಮನ್ಸ್ ಇದ ಆಗ್ಬಿಟ್ರಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಯಜಮಾನ್ರು ಹಿಂಗ್ ಮಾಡಾಮ ಅಂತಂದ್ರು, ಮಾಡ್ರಿ ನಾ ಇದು ಆಗಿರ್ತೀನಿ ಅಂತ ಅನ್ಕೊ ಅಂದೆ.
ಹ್ಮ್ ಹ್ಮ್. ಕೊಡಿ ಕೊಡಿ ಅವ್ರು ನಿಮ್ಮ ನೀವು ಕೆಲ್ಸಕ್ಕೆ ಹೋಯ್ತಾ ಇದ್ರಾ ಇಲ್ಲಿ ಬಂದಾಗ?
ಹಾ, ನಾವು ಕೆಲಸ ಮಾಡ್ತಾ ಇದ್ದೀವಿ, ರೊಟ್ಟಿ ಚಪಾತಿ.
ಓಕೆ. ಹಾ ಹಾ. ಸೊ ಇದೇ ಕೆಲಸ ನೀವು ಮಾಡಕ್ ಹೋಗ್ತಾ ಇದ್ರ, ರೊಟ್ಟಿ ಚಪಾತಿ ಎಲ್ಲ?
ಅವರು ಹಾ ಹಾ
ಹಾ. ಅಲ್ಲಿ ಹೆಂಗ್ ಕೊಡ್ತಾರೆ ಅಂದ್ರೆ ಈ ರೊಟ್ಟಿ ಚಪಾತಿ ಎಲ್ಲ ಮಾಡಕ್ ಹೋದ್ರೆ ಹೆಂಗ್ ಏನ್ ಕೊಡ್ತಾರೆ?
ಒಂದ್ ಐದು ಐದು ವರ್ಷ ಸಾವಿರ ಕೊಡ್ತಿದ್ರಿ.
ಸಂಬಳ ಐದ್ ಸಾವಿರನಾ?
ಹಾ, ಅಷ್ಟೇನಾ.
ಓಕೆ.
ಅಷ್ಟೇ ಮಾಡ್ತಾ ಮಾಡ್ತಾ ಎಷ್ಟು ಇಷ್ಟಿರ್ದೆ ಕೆಲಸ ಮಾಡ್ಕೊಂಡು ಬಂದೇವ್ರಿ.
ಹ್ಮ್ ಹ್ಮ್
ಮಾಡಿ ಹಿಂಗೆ ಎಷ್ಟು ಮಾಡೋದಂತೇಳಿ ನನ್ನ ಯಜಮಾನ್ರು ಇದು ಮಾಡ್ರಿ.
ಹ್ಮ್
ಹಂಗೆ ಸ್ವಂತ ಮಾಡಮಿ ಅಂತೇಳಿ ಅಂದು ಸ್ವಲ್ಪ ದುಡ್ಡು ಇದು ಮಾಡ್ಕೊಂಡೆ ರೀ ಕೆಲಸ ಮಾಡಿ.
ಹ್ಮ್ ಹ್ಮ್
ಹಂಗೆ ಸ್ವಲ್ಪ ಬೇರೆಯವರೆಲ್ಲ ಹೆಲ್ಪ್ ಆದ್ರಿ, ಹೆಲ್ಪ್ ಮಾಡ್ರು ಹಂಗೆ ಆಜು ಬಾಜು.
ಹ್ಮ್ ಹ್ಮ್
ನಾವೆಲ್ಲ ರೊಟ್ಟಿ ಚಪಾತಿ ಕೈಯಾಗೆಲ್ಲ
ಹ್ಮ್ ಎಷ್ಟು ಚಪಾತಿ ಮಾಡ್ತೀರಾ ನೀವು ಡೈಲಿ?
ಇನ್ನೂರು ಮುನ್ನೂರು ಚಪಾತಿ ಮಾಡ್ತೀವಿ.
ಇನ್ನೂರು ಮುನ್ನೂರು ಚಪಾತಿನೂ ಮಾಡ್ತೀರಾ?
ಹಾ, ನಾ ರೊಟ್ಟಿನೂ ನಮ್ಮ ಅತ್ತೆ ರೊಟ್ಟಿ ಮಾಡ್ತಾರೆ, ನಾ ಚಪಾತಿ ಮಾಡ್ತೀನಿ.
ರೊಟ್ಟಿನೂ ಬಡಿತೀರಾ ನೀವು? ಇಲ್ಲ ಅಮ್ಮ ಬರೀ ಚ ರೊಟ್ಟಿ, ನೀವು ಚಪಾತಿ ಮಾಡಿ? ಓಕೆ.
ಹ್ಮ್
ಈಗ ಹೆಣ್ಮಕ್ಳು ಅಂತಂದ್ರೆ ಮನೇಲೂ ಕೆಲಸ ಇರುತ್ತೆ, ಅದನ್ನು ಮಾಡ್ಕೊಂಡು ಇಲ್ಲೂ ಬಂದು ಮೇಂಟೈನ್ ಮಾಡ್ಬೇಕು ಅಂದ್ರೆ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಇರುತ್ತೆ ಎಲ್ಲ ಅದು. ಏನಿಲ್ಲ, ಎಲ್ಲ ಇದು
ಎಲ್ಲ ಇಲ್ಲೇ ಮಾಡ್ತೇವ್ರಿ ಅಮ್ಮ.
ಹಾ,
ಅನಿಸುತ್ತೆ ನಮ್ಗೆ.
ಊಟ ಎಲ್ಲ ತಿಂಡಿ ಎಲ್ಲ ಇಲ್ಲೇ.
ಎಲ್ಲ ಇಲ್ಲೇ ಸುಮ್ಮನೆ ಮನೇಲಷ್ಟೇ. ಓಕೆ. ಕೆಲಸ ಎಲ್ಲಿಂದ ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ನಿಮ್ಗೆ?
ಏಳು ಗಂಟೆ ಸ್ಟಾರ್ಟ್ ನೋಡ್ರಿ.
ಯಾಕಂದ್ರೆ ಹೋಟ್ಲು ಕೆಲಸ ಅಂತಂದ್ರೆ ಹೊರ್ಗಡೆಯಿಂದ ನೋಡೋರ್ಗೆ ಟೈಮ್ಗೆ ಒಂದ್ ಗಂಟೆಗೆ ಬಂದು ಊಟ ಮಾಡೋದು ಅದಷ್ಟೇ ಇರುತ್ತೆ. ಆ ಕೆಲಸ ಹೆಂಗೆ, ಅದ್ರ ಹಿಂದಿನ ಕೆಲಸ ಯಾರಿಗೂ ಗೊತ್ತಿರಲ್ಲ, ಅದಕ್ಕೆ ಕೇಳ್ತಿರೋದು.
ಗೊತ್ತಿರಲ್ಲ ರೀ, ಎಲ್ಲ ಕೆಲಸ ಜಾಸ್ತಿ ಇರುತ್ತೆ ರೀ.
ಹ್ಮ್.
ಎಲ್ಲ ಮಾಡ್ಕೊಂಡು ಹೋಗ್ತೀವಿ ರೀ ಯಜಮಾನ್ರು ನಾವು ಎಲ್ಲ ನಾವೇ ಮಾಡ್ಕೊಂಡು ಹೋಗ್ಬೇಕು.
ಯಾರು ಕೆಲಸದವ್ರಿಲ್ಲ, ಎಲ್ಲ ನೀವೇ ಪಾತ್ರೆನೂ ತೊಳಿತೀರಾ?
ಬೆಳಗ್ಗೆ ಏಳು ಗಂಟೆಯಿಂದ ಹಂಗೆ ಸ್ಟಾರ್ಟೇ ರೀ ಕೆಲಸನೇ.
ಹ್ಮ್ ಹ್ಮ್ ಹ್ಮ್. ನೀವು ಊರ್ಗ್ ಹೋಗ್ತಿರ್ತೀರಾ? ನಿಮ್ಮ ಅಪ್ಪ ಅಮ್ಮ ಎಲ್ಲ ಎಲ್ಲಿದ್ದಾರೆ?
ಕಡಿಮೆ ರೀ, ಜಾಸ್ತಿ ಹೋಗಲ್ಲ.
ಹೋಗಲ್ವಾ?
ಹಾಂ, ನಮ್ಮ ಯಜಮಾನ್ರು ನಾವು ಕೆಲಸ ಆಗಲ್ರಿ. ನಮ್ಮ ಅತ್ತೆ ನಮ್ಮ ಮಾವ ಅಷ್ಟೇ ಸ್ವಲ್ಪ ಅವ್ರಿಗೆ ಭೀ ಆಗಲ್ಲ ಅಂತೇಳಿ ಜಾಸ್ತಿ ತವ್ರ ಮನೆಗೆ ಇದು ಏನು ಹೋಗಲ್ರಿ.
ಹ್ಮ್
ಅದ್ರ ಎಲ್ಲ ಅಪ್ಪ ಅಮ್ಮ ಎಲ್ಲ ಅದಾರ್ರಿ, ಅಣ್ಣ ತಮ್ಮ ಎಲ್ಲ ಅದಾರ್ರಿ.
ಹ್ಮ್.
ಆದ್ರ ನಾನು ಹೋಗಲ್ರಿ. ಬಾ ಅಂತ ಕರೀತಾರ, ಆದ್ರ ನಾ ಹೋಗಲ್ರಿ.
ಓಕೆ. ಯಾಕೆ?
ನಮ್ದೇನು ನಾವು ಮಾಡ್ಕೊಂಡು ಹೋಗ್ಬೇಕು, ಕಷ್ಟಪಟ್ಟು ದುಡಿಮೆಯಿಂದ ಮಾಡ್ಲತ್ತೀವಿ. ಅದಕ್ಕಾಗಿ ಹೋಗ್ಬಾರ್ದು ಮಾಡ್ರಿ, ಇದು ಆಗ್ತದ ಅಂತ ಮಾಡ್ಕೊಂಡು ಹೋಗ್ಬೇಕು ಅಂತ ಅಂದು ಹೋಗಲ್ಲ.
ಇದೇ ನೀವು ಊರಲ್ಲಿದ್ರೆ ಈ ತರ ಏನಾದ್ರು ಕೆಲಸ ಮಾಡಕ್ ಆಗತ್ತಾ? ಜೀವನ ಕಟ್ಕೋಬೋದಾ ಇಲ್ಲಿ ತರ ಅಲ್ಲಿ?
ಆಗ್ತಾ ಇರ್ತದಿಲ್ಲ ಮೇಡಮ್ ಊರಲ್ಲಾದ್ರ.
ಹಾ. ಹ್ಮ್.
ಬೆಂಗ್ಳೂರ್ ಬಂದು ಹಿಂಗೆ ಮಾಡ್ಬೇಕು ಏನಂತ ಗೊತ್ತಿದ್ದಿಲ್ರಿ. ಬೆಂಗ್ಳೂರ್ ಏನೋ ಅಂತ ಬರೋ ಊರಿಂದ ಬರೋ ಹೊತ್ನಾಗ ಏನಂದ ಗೊತ್ತಿದ್ದಿಲ್ಲ.
ಹೌದು ಹೌದು.
ಬೆಂಗ್ಳೂರ್ ಅಂದ್ರ ಒಂದು ಇದು ಇದ್ದಂಗೆ ನಮ್ಗೆ, ಏನು ಗೊತ್ತೇ ಇದ್ದಿದ್ದಿಲ್ಲ.
ಹ್ಮ್. ಹೌದು. ಹ್ಮ್.
ಆದ್ರ ಹಂಗೆ ಮಾಡ್ದೇವಿ, ಬಂದು ಧೈರ್ಯ ಮಾಡ್ದೇವಿ ಕೆಲಸ ಮಾಡ್.
ಬೆಂಗಳೂರು ಅಂದ್ರೆ ಯಾವ್ದೋ ಒಂದ್ ಫಾರಿನ್ ಹೋದಂಗ ಅನ್ಸುತ್ತೆ ಅಲ್ಲಿ ಅವ್ರಿಗೆ.
ಹ್ಞೂ ಹೌದು, ಹಂಗೆ ಬಂದೀವಿ, ಹಂಗೆ ಧೈರ್ಯ ಮಾಡಿದ್ವಿ, ಹಂಗೆ ಕೆಲಸ ಮಾಡ್ತಾ ಇದೀವಿ ಅಂದ್ರೂ ಇದು ಕೆಲಸ ಮಾಡಲ್ಲ ಅಂತ ಇದು ಮಾಡಿಲ್ರಿ.
ಹ್ಮ್. ಹಾ ಹಾ
ಎಲ್ಲಾ ಕೆಲಸ ಮಾಡ್ತೀನಿ ನೋಡ್ರಿ. ಏನು ಏನ್ ಹಚ್ಚಿದ್ರ ನನ್ ಗಂಡ ಏನ್ ಕೆಲಸ ಮಾಡಿದ್ರು ನಾವ್ ಮಾಡಿಲ್ಲ ನೋಡ್ರಿ.
ಹಾ.
ಇದು ಮಾಡಲ್ಲ ನಂಗೆ ಬರ್ಲಾ ಅಂತ ಅಂದಿಲ್ರಿ.
ಹ್ಮ್.
ಹಾ, ಗಂಡ ಗಂಡನೇ ನನಗೊಂದು ಇದು.
ಹೌದು.
ಹಾ,
ಹ್ಮ್.
ನಿಮ್ಗೆ ಫಸ್ಟ್ ಟೈಮ್ ಬಂದಾಗ ಏನ್ ಅನ್ಸುತ್ತು ಬೆಂಗಳೂರು ಅಂತಂದ್ರೆ? ಭಾಷೆ ಬೇರೆ ಬೇರೆ ಆಗುತ್ತೆ ಅಲ್ಲಿಗೂ ಇಲ್ಲಿಗೂ.
ಹಾ ಹ್ಮ್
ಇವಾಗ ನಮ್ಮ ಬೆಂಗಳೂರಲ್ಲಿ ಆ ಕಾಯಿ ಪಲ್ಯ ಅಂತಂತಂದ್ರೆ ರೆಡಿ ಆಲ್ರೆಡಿ ನೀವು ಪಲ್ಯ ಮಾಡಿರೋದು ಪ ಕಾಯಿ ಪಲ್ಯ ಅಂತ ಬರುತ್ತೆ.
ಹ್ಮ್ ಅಂದ್ರನು
ನಮ್ಮ ಈ ಕಡೆ ಎಲ್ಲ ಬೆಂಗಳೂರು ಕಡೆ ಎಲ್ಲ ತರಕಾರಿಗಂತ ಹೇಳ್ತೀವಿ.
ತರಕಾರಿ ಅಂತಾರ್ರಿ, ಕಾಳು ಬದ್ನೆಕಾಯಿ ಅಂತೆಲ್ಲ ಚೇಂಜ್ ಆಗಿ ಅಂದ್ರೂನು ಅರ್ಥ ಆಗ್ತಾ ಇದೆ, ಅರ್ಥ ಆಗ್ತಾ ಇತ್ತು, ಭಾಷೆ ಆಗ್ತಾ ಇರ್ತಾ ಇದೆ.
ನಿಮ್ಗೆ ಹೆಂಗ್ ಯಾವ ತರ? ಹೌದು, ತುಂಬಾನೇ ಚೇಂಜ್ ಇದೆ ಅಲ್ಲಿಗೂ ಇಲ್ಲಿಗೂ ಎಲ್ಲಾನು. ರೊಟ್ಟಿ ಅಂತೂ ಮಾಡಕ್ ನೀವು ಹಾ ಭಾಷೆ ಎಲ್ಲ ಅರ್ಥ ಆಗುತ್ತೆ.
ಸ್ವಲ್ಪ ಆಡಕ್ಕೆ ಏನೋ ಸ್ವಲ್ಪ ಚೂರು ಬರಲ್ಲ ಅಷ್ಟೇ ಚೇಂಜ್.
ಹ್ಮ್ ಹ್ಮ್ ಗಂಡನ್ ಸಪೋರ್ಟಿವ್ ಆಗಿ ಬಂದು ನಿಂತ್ಕೊಂಡಿದ್ರ.
ಹ್ಮ್
ಹೆಣ್ಮಕ್ಳು ಹೆಂಗಿದ್ರೆ ಹಿಂಗ್ ಬದುಕಕ್ ಆಗತ್ತೆ? ಏನ್ ಹೇಳ್ತೀರಾ ಈ ತರ ಹೆಣ್ಮಕ್ಳು ಯಾರೋ ಒಬ್ರು ಪಾಪ ಅಲ್ಲಿಂದ ಊರಿಂದ ಕೆಲವ್ರಿಗೆ ಬೆಂಗಳೂರಿಗೆ ಬರಕ್ಕೆ ಇಷ್ಟ ಇರಲ್ಲ.
ಇರಲ್ಲ ಇರಲ್ರಿ.
ಹೌದು, ನೀವೇನ್ ಅಂತೀರಾ ಹಂಗೆ?
ಆದ್ರ ನಾ ನಾ ನಮ್ಗೆ ಇಷ್ಟ ಐತ್ರಿ, ಬರ್ಬೇಕು, ಮಾಡ್ಬೇಕು, ಹೆಮ್ಮೆ ಕೆಲಸ ದುಡಿಬೇಕು, ಏನೋ ಒಂದ್ ಕಷ್ಟ ಅನುಭವಿಸ್ಯಾರ ನಮ್ಮ ಅತ್ತಿ ನಮ್ಮ ಮಾವ, ನಾವ್ ಅನುಭವಿಸ್ಬಾರ್ದು ಅಂತ ಹೇಳಂದು ದುಡಿಮೆಯಿಂದ ದುಡಿಲತ್ತೀನಿ ನೋಡ್ರಿ ಅಷ್ಟೇ.
ಹ್ಮ್ ಇದ್ರೆ ಇದನ್ನ ಹೆಂಗ್ ಶುರು ಮಾಡ್ಕೊಂಡ್ರಿ ಅಂದ್ರೆ ಇದಕ್ಕೆ ಅಂತ ಎಷ್ಟು ಇನ್ವೆಸ್ಟ್ ಮಾಡ್ಕೊಂಡ್ರಿ? ದುಡ್ಡು ಎಲ್ಲ ಬೇಕಾಗತ್ತೆ, ಏನಾದ್ರು ಸಾಲ ಮಾಡಿದ್ರ, ಏನಾದ್ರು ಲೋನ್ ತಗೊಂಡ್ರ, ಇಲ್ಲ ನಿಮ್ ತಂದೆ ತಾಯಿ ನಿಮ್ಗೆ ಸಪೋರ್ಟ್ ಮಾಡಿದ್ರ, ಹೆಂಗ್ ಶುರು ಮಾಡ್ಕೊಂಡ್ರಿ?
ಹ್ಞೂ ಹೌದು, ನಾವು ಇಲ್ಲಿ ಕೆಲಸ ಮಾಡ್ತಿದ್ದೇವೆ ರೀ. ಮುಂದೆ ಅಲ್ಲಿ ಕೆಲಸ ಮಾಡ್ಕೊಂತ ಇದು ಹೇಳಕ್
ಹ್ಮ್ ಹಾಗೇಳ್ರಿ, ಹೆಂಗ್ ಶುರು ಮಾಡ್ಕೊಂಡ್ರಿ ಇದನ್ನ, ಹೆಂಗ್ ಸ್ಟಾರ್ಟ್ ಆಯ್ತು?
ನಾವು ಸ್ಟಾರ್ಟ್ ಅಲ್ಲಿ ಕೆಲಸ ಮಾಡ್ತಿದ್ದೇವೆ ರೀ.
ಹ್ಮ್
ಕೆಲಸ ಮಾಡ್ಕೊಂತ ಏನರ ಒಂದು ಹೋಟ್ಲ್ ಏನರ ಬಿಸ್ನೆಸ್ ಮಾಡಬೇಕು, ಎಲ್ಲರ ಕೈ ಕೆಳಗೆ ಕೆಲಸ ಮಾಡಿ ಮಾಡಿ ಸ ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೆಲಸ ಮಾಡಿದ್ರೆ ಮುಂದೆ ಏನರ ಸ್ವಂತ ಬಿಸ್ನೆಸ್ ಮಾಡ್ಬೇಕಂತ ಸ್ವಲ್ಪ ತಲೆ ಓಡಿಸಿದೆ.
ಹ್ಮ್ ಹೌದು. ಹ್ಮ್ ಹ್ಮ್
ತಲೆ ಓಡಿಸಿ ನಮ್ಮ ಮನೆಯವ್ರಿಗೆ ಕೇಳಿದೆ, ಹಿಂಗೆ ಹಾಕಮ್ಮಂತ ಕೇಳಿದೆ. ಅವರು ಬೇಡ ಅಂತಂದರು.
ಹ್ಮ್ ಇಲ್ಲಿ ಬನ್ನಿ.
ನೋಡಮ್ಮ ಹಾಕಿ ನೋಡಮ್ಮ ಅಂತ ಹೇಳಿದೆ.
ಹ್ಮ್ ಹ್ಮ್
ಆದ್ರೆ ಆದ್ರೆ ಗೆಲುವು ಆಗಲ್ಲಕ್ಕ, ಅದು ಸೋಲು ಆಗಲ್ಲಕ್ಕ, ಏನೇ ಆಗಲ್ಲಕ್ಕ ಹಾಕಮ್ಮ ಅಂತೇಳಿ ಸ್ಟಾರ್ಟ್ ಮಾಡೋ ಮಾಡ್ಬೇಕಂತಂದು ದುಡ್ಡು ಸ್ವಲ್ಪ ಕಮ್ಮಿ ಇತ್ತು ರೀ.
ಹ್ಮ್ ಓಕೆ.
ಇಲ್ಲೇ ಸಾಲ ತೆಗೆದೆ, ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಸಾಲ ತೆಗೆದೆ.
ಹ್ಮ್ ಹ್ಮ್ ಹ್ಮ್
ನನ್ನ ಹತ್ರ ಒಂದು ಮೂವತ್ತು ನಲ್ವತ್ತು ಸಾವಿರ ಇತ್ತು. ಎಲ್ಲ ಹಾಕಿ ಅವ್ರಿಗೆ ಡಿಪಾಸಿಟ್ ಕೊಟ್ಟೆ, ಇದಕ್ಕೊಂದು ಬಂಡವಾಳ ಹಾಕಿದೆ, ಸ್ಟಾರ್ಟ್ ಮಾಡಿದೆ ರೀ.
ಹ್ಮ್ ಓಕೆ. ಮೊದಲು ನೀವು ಒಬ್ಬರೇ ಬಂದಿದ್ರಿ, ಆಮೇಲೆ ನಿಮ್ಮ ವೈಫು ಬಂದ್ರು.
ಹಾಂ, ಮದುವೆಯಾಗಿ ಏಳು ವರ್ಷ ಆಯ್ತು ರೀ.
ಮದುವೆ ಆಗಿ ಎಷ್ಟು ವರ್ಷ ಆಯ್ತು? ಓಕೆ. ಸೊ ಇವ ಆಮೇಲೆ ನೀವೆಲ್ಲ ಶುರು ಮಾಡ್ಕೊಂಡ್ರಿ, ನಿಮ್ಮ ಒಂದು ಐವತ್ತು ಸಾವಿರ ರೂಪಾಯಿನಲ್ಲಿ ಎಲ್ಲ ಇದನ್ನ ಶುರು ಮಾಡಿದ್ರೆ ಟೋಟಲ್ ಒಂದು ಐವತ್ತು ಸಾವಿರ ರೂಪಾಯಿ ಆಗಿದೆ.
ಹೌದು ಹೌದು.
ಓಕೆ. ಜೋಳದ ರೊಟ್ಟಿ ಅಂದ ತಕ್ಷಣ ಎಲ್ಲರಿಗೂ ನಮ್ಮ ನಾವು ಇಲ್ಲಿ ಹೆಂಗೆ ಇದ್ರು ಏನೇ ಇದ್ರು ರೊಟ್ಟಿ ಮಾಡೋಕ್ಕೆ ಜೋಳ ಮೇನ್ ಬೇಕಾಗುತ್ತೆ.
ಹಾಂ,
ಅದನ್ನ ನೀವು ಎಲ್ಲಿಂದ ತರ್ತೀರಾ? ಯಾಕಂದ್ರೆ ಇಲ್ಲೇ ತಗೊಂಡು ಇಲ್ಲೇ ಮಾಡ್ತೀರಾ, ಇಲ್ಲ ಜೋ ಊರಿಂದಾನೇ ತರ್ತೀರಾ?
ಇಲ್ಲ, ನಾವು ಊರ್ಲಿಂದ ತರ್ಸೋದು, ಊರಿಂದ ತರ್ಸೋದು.
ಬೀಸೋದೆಲ್ಲ, ಯಾಕಂದ್ರೆ ಇಲ್ಲಿ ಅಷ್ಟು ಎಲ್ಲ ಅಲ್ಲಿಂದಾನೇ ಬೀಸ್ತೀರ.
ಎಲ್ಲ ಊರಾಗೆ ಎಲ್ಲ ಬಿಸೋದು ರೀ. ಬರೀ ಹಿಟ್ಟೇ ಬರುತ್ತೆ, ಡೈರೆಕ್ಟ್ ಹಿಟ್ಟೇ ಇದೆ, ಒಳಗಡೆ ಹಿಟ್ಟೇ ಬರುತ್ತೆ.
ಓಕೆ ಓಕೆ.
ಬರ್ರಿ ಬರ್ರಿ.
ಅವಳು ಹೋಗಿ ಮಾಡ್ತಾ ಇದ್ದಾಳೆ, ನಾವು ಹೋಗ್ಬೇಕು ಅಂತ ನಿಮ್ ನಿಮ್ಮನ್ನ ನೋಡಿ ಅವ್ರಿಗೂ ಸ್ಫೂರ್ತಿ ಆಗ್ಬೇಕು. ಅದಕ್ಕೆ ಹೇಳಿದೆ ನಾವು ಅಲ್ಲಿ ಹೋಗಿ ಬೆಂಗಳೂರಲ್ಲಿ ಬದುಕ್ಬೋದಪ್ಪ ಅನ್ನೋ ಒಂದು ಧೈರ್ಯ ಬರ್ಬೇಕು. ಈ ಧೈರ್ಯ ನಿಮ್ಗೆ ಹೆಂಗೆ, ನಿಮ್ಮ ಅಪ್ಪ ಅಮ್ಮ ಹೆಂಗ್ ಕಲ್ಸಿದ್ರು ನಿಮ್ಗೆ? ನೀವ್ ಎಷ್ಟ್ ಜನ ಹೆಣ್ಮಕ್ಳು?
ನಾವೇನ್ ಅಪ್ಪ ಅಮ್ಮನ ಕ ಕಲ್ಸಿಲ್ರಿ, ಅವರು ಏನು ಹೇಳ್ಕೊಟ್ಟಿಲ್ಲ. ಅಪ್ಪ ಅಮ್ಮನೂ ಏನು ಹೇಳಿಲ್ರಿ, ನಮ್ಮ ಅಮ್ಮನು ಅವ್ರದ್ದು ಕೇಳಿಲ್ಲ. ನನ್ ಸ್ವಂತ ನನ್ ಬುದ್ಧಿ ನಾ ಆಜು ಬಾಜು ಮೇ ಬೇರೆಯವ್ರದ್ದು ಏನು ಕೇಳಿಲ್ರಿ, ಯಾರ್ದು ಏನು ಕೇಳಿಲ್ರಿ. ನಂದು ಇದನ್ನೇ ನಂದು ನಾ ಅಷ್ಟೇ.
ಓಕೆ,
ನಂದು ಮೇನ್ಲಿಂದೇ ನಾ ಮಾಡಿದ್ವಿ. ಬರಬೇಕು, ದುಡಿಬೇಕು, ಇದು ಹಿಂಗೆ ಮಾಡಬೇಕು, ಹಿಂಗಿಲ್ಲ. ಈಗ ಆದ್ರೂ ನಮ್ಮ ಯಜಮಾನ್ರಿಗೆ ಹೆಲ್ಪ್ ಆಗ್ತೀನಿ, ಹಿಂಗೆ ಮಾಡ್ಬೇಕ್ರಿ, ಹಂಗೆ ಮಾಡ್ಬೇಕು ಅಂತ ಎಲ್ಲ ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ ಅವ್ರಿಗೆ ಸ್ವಲ್ಪ ಎಲ್ಲ ಎಲ್ಲ ಈಸಿ ರೀ.
ಎಲ್ಲ ಹೇಳ್ಕೊಡ್ತೀರಾ. ಇದು ಮಾಡ್ತೀನಿ ಅಂದ ತಕ್ಷಣ ಎಲ್ಲ ಈಸಿ ಆಯ್ತಾ?
ಅಡುಗೆ ಒಂದು ವೇಳೆ ಅಡುಗೆ ಅಡುಗೆ ಮಾಡಿ ಲೇಟ್ ಆಯಿತು
ಯಾಕಂದ್ರೆ ನೀವೇನೋ ಮನೇಲಿ ಇಷ್ಟು ಮಾಡಕ್ಕೂ ಇಷ್ಟು ಮಾಡಕ್ಕೂ ವ್ಯತ್ಯಾಸ ಇರುತ್ತಲ್ಲ.
ಅದನ್ನು ಮಾಡ್ತೇವೆ, ಅಡುಗೆನೂ ಮಾಡ್ತೀನಿ, ಅಡುಗೆನೂ ಎಲ್ಲ ಹೆಲ್ಪ್ ಆಗ್ ಹಾಂ ಹಾಂ ricebath ಎಲ್ಲ ಹೆಲ್ಪ್ ಆಗ್ತೀನಿ ಮಾಡ್ಬೇಕಾ.
ಹ್ಮ್ ಹ್ಮ್ ಎಲ್ಲ ಬರ ಎಲ್ಲಾನು ಮಾಡ್ತೀರಾ. ಮತ್ತೆ ನಿಮ್ಮ ಅತ್ತೆ ಮಾವನ ಬಗ್ಗೆ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ? ಯಾಕಂದ್ರೆ ಎಲ್ಲಾರು ತಂದೆ ತಾಯಿ ತರನೇ ಇದ್ದೀರಾ ಜೊತೆಲಿ ನೀವು.
ಚೆನ್ನಾಗಿದ್ದಾರೆ. ಹಾಂ ಚೆನ್ನಾಗಿದ್ದಾರೆ, ಅವ್ರು ಭೀ ಒಳ್ಳೆಯವರು.
ಹ್ಮ್
ಹಾಂ ಅವ್ರಿಗೆ ನಮ್ಗಂತೂ ಏನು ಬಂದೇ ಇಲ್ಲ. ಆದ್ರೆ ನಾವು ಮಾಡ್ಬೇಕಾದ್ರೆ ಇದು ಹೇಳಿಲ್ರಿ, ಏನೋ ಬೈತಾರ, ದೂರ ಹೋಗ್ಯಾರ, ಏನೋ ಸಾಲ ಮಾಡ್ಕೋತೀರಿ ಏನೋ ಅಂತ ಹೇಳಂದ್ ಬೈತಾರಂದು ಏನೂ ಹೇಳ್ಕೊಳ್ಳಿಲ್ಲ ಅಂದ್ರೂ
ಹ್ಮ್ ಸಾಲ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ರಾ?
ಏ ಸಾಲ ಅಂತೂ ಮಾಡ್ಕೊ ನಾ ಮೊದಲೇ ಮಾಡ್ಕೊ ಮಾಡ್ಬ ಇದ್ದೇ ಇರುತ್ತೆ ಅಲ್ಲ, ಅದನ್ನು ಮಾಡ್ಕೊಟ್ಟಿಲ್ಲ ರೀ.
ಹ್ಮ್ ಇದ್ದೇ ಇರುತ್ತೆ ಅದು ಸ್ವಲ್ಪ ಸ್ವಲ್ಪ. ಹ್ಮ್
ನಮ್ಮ ಯಜಮಾನ್ರು ಮಾಲ್ ತೆಗಿತೀನಿ, ಇಲ್ಲಿ ಐವತ್ತು ಸಾವಿರ ತೆಗಿಬೇಕು, ಲಕ್ಷ ತೆಗಿಬೇಕು ಅಂದ್ ಒಟ್ಟೆ ಒಂದು ಒಂಚೂರು ಭೀ ಸಾಲ ಮಾಡ್ಕೊಟ್ಟಿಲ್ರಿ.
ಹ್ಮ್ ಹ್ಮ್
ಹಿಂಗೆ ಸ್ವಲ್ಪ ನಿಮ್ಮಂಥವ್ರು ಹೆಲ್ಪ್ ಆದ್ರು, ಒಂದು ಮೂವತ್ತು ಕೊಟ್ಟರು, ಒಬ್ರು ಇಪ್ಪತ್ತು ಕೊಟ್ರಿ, ನಮ್ಮಲ್ಲಿ ಒಂದು ಐವತ್ತು ಇದ್ದು ರೀ.
ಹ್ಮ್
ಹಂಗೆ ಮಾಡಿ ಸಹಾಯಲಿಂದನ ಇಲ್ಲಿ ನಾ ಅತ್ತೆ ಮಾವ ಗೊತ್ತಿಲ್ಲ, ಊರ್ ಕಡೆಗೆ ಗೊತ್ತು ಮಾಡಿಲ್ರಿ, ಆದ್ಮ ಗೊತ್ತಿಲ್ಲದೆ
ಓ, ಎಲ್ಲರ ಸಹಾಯದಿಂದ ನೀವು ಇದನ್ನ ಶುರು ಮಾಡ್ಕೊಂಡಿದ್ದೀರಾ. ಏನೋ ಗೊತ್ತಿಲ್ಲದೆ ಅಪ್ಪ ಅಮ್ಮ ಗೊತ್ತಿಲ್ಲದೆ ಅತ್ತೆ ಮಾವ ನೀವೇ ಗಂಡ ಹೆಂಡತಿ ಇದನ್ನ ಶುರು ಮಾಡ್ಕೊಂಡ್ಬಿಟ್ಟಿದ್ದೀರ.
ಶುರು ಮಾಡಿಬಿಟ್ಟೆ.
ಹಾ ಹಾ ಹಾ.
ಸ್ವಂತ ಮಾಡ್ಬೇಕು, ಊರ್ ಕಡೆ ಹೋಗ್ಬಾರ್ದು, ಕೆಲಸ ದುಡಿಬೇಕು, ಕಷ್ಟ ಅದ, ಊರ್ ಕಡೆ ಹೋಗ್ಬಾರ್ದು ಅಂತೇಳಿ ಅನ್ಕೊಂಡು ಇಲ್ಲೇ ನೆಮ್ಮದಿಲಿಂದ ಹಾ ಅಂತ ಬಂದಿದ್ದೀನಿ.
ಯಾಕಂತಂದ್ರೆ ದುಡಿತೀನಿ, ನಾವು ಬದುಕ್ತೀವಿ, ಜೀವನ ಕಟ್ಕೋತೀವಿ ಅಂತ ಊರಿಂದ ಬಂದಿರ್ತೀರಾ. ಹಾ, ಇಲ್ಲಿ ವಾಪಸ್ ನೀವು ಹಂಗೆ ಏನು ಮಾಡ್ದೆ ಹಂಗೆ ವಾಪಸ್ ಹೋಗಿ
ಹೋಗಂತ ಆಸೆ ಇಲ್ರಿ, ಆದ್ರ ಜೀವನ ಇಲ್ಲೇ ಇರ್ಬೇಕು, ಜೀವನ ಮಾಡ್ಬೇಕು, ಇನ್ನ ಮುಂದಕ್ಕೆ ಬರಿಬೇಕು ಅಂತ ಆಸೆ.
ಇನ್ನ ಏನೇನ್ ಮಾಡ್ಬೇಕಂತ ಐತೆ,
ಎಲ್ಲ ಚೆನ್ನಾಗ್ ಆಗ್ಬೇಕು, ಎಲ್ರು ಚೆನ್ನಾಗಿರ್ಬೇಕು ಅಂತ ಆಸೆ ಐತಿ.
ಕೊನೆಯವರೆಗೂ ಇಲ್ಲೇ ಇರ್ಬೇಕು ಅಂತಾನೆ, ಇಲ್ಲ ಮುಂದೆ ನೀವು ಕೊನೆಗೆ ವಾಪಸ್ ಊರ್ಗ್ ಹೋಗ್ಬೇಕು ಅಂತ?
ಊರಿಗೆ ಹೋಗ್ಬೇಕಂತ ಆಸೆ ಅಂತೂ ಇಲ್ಲ ರೀ, ಇಲ್ಲೇ ದುಡಿಬೇಕು, ಇಲ್ಲೇ ಇರ್ಬೇಕು, ಚೆನ್ನಾಗಿರ್ಬೇಕು ಅಂತ.
ಇಲ್ರಿ. ಓಕೆ ಸರ್, ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ನಿರಂಜನ್ ಅಂತ.
ಹೌದಾ ಸರ್, ಯಾವಾಗಿಂದ ಬರ್ತೀರಾ ಇಲ್ಲಿ ಜೋಳದ ರೊಟ್ಟಿಗೆ?
ನಾವು ಇದೇ ಮನೆ, ನಾವು ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ. ಆಲ್ಟರ್ ಎವ್ರಿ ಆಲ್ಟರ್ನೇಟಿವ್ಸ್ ಬರ್ತಾ ಇರ್ತೀವಿ ನಾವು.
ಓಕೆ, ಹೌದಾ?
ಯಾಕಂದರೆ ನಮ್ಮ ಮನೇಲೆಲ್ಲ ಡಯಾಬಿಟಿಕ್ ಪೇಷಂಟ್ ಇದ್ದಾರೆ, ಅಥವಾ ಫಾದರು mother ಎಲ್ಲ.
Okay okay
ಅವ್ರಿಗೆ ರೊಟ್ಟಿ ಇಲ್ಲಾಂದರೆ ಮುದ್ದೆ ಬರಬೇಕು. ಹಾಗಾಗಿ ರೊಟ್ಟಿ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ.
okay okay
ಹಾಗಾಗಿ ನಾವು ಎವ್ರಿ ಆಲ್ಟರ್ನೇಟಿವ್ಸ್ ಬರ್ತಾ ಇರ್ತೀವಿ.
ಓಕೆ ಹ್ಮ್ ಓಕೆ
ಇಲ್ಲಿ ಮೂರು ಥರ ಪಲ್ಯ ಮಾಡ್ತಾರೆ, ತುಂಬ ರುಚಿಯಾಗಿರುತ್ತೆ. ಆಮೇಲೆ ಮಜ್ಜಿಗೆ ಅನ್ಲಿಮಿಟೆಡ್ ಇಟ್ಟಿದ್ದಾರೆ, ತುಂಬ ಖುಷಿಯಾಗುತ್ತೆ.
ಹ್ಮ್ ಓಕೆ, ಪ್ರೈಸ್ ಎಲ್ಲ ಹೇಗಿದೆ ಸರ್, ಹೇಗೆ ಅನ್ಸುತ್ತೆ ನಿಮ್ಗೆ?
ತುಂಬ ಚೆನ್ನಾಗಿ ಸರ್ವ್ ಮಾಡ್ತಾರೆ. ಪ್ರೈಸೆಲ್ಲ ತುಂಬ ಕಮ್ಮಿನೇ ಇದೆ.
ಓಕೆ
ಅಷ್ಟರ ಏನು ಜಾಸ್ತಿ ಅಷ್ಟೊಂದು ಹೈ ಕಾಸ್ಟ್ಲಿನೂ ಇಲ್ಲ, ಏನೂ ಇಲ್ಲ.
ಓಕೆ, ನೀವು ಯಾವ ಕಡೆಯವರು ಸರ್?
ತುಂಬ ಚೆನ್ನಾಗಿದೆ.
ಉತ್ತರ Karnataka ದವರಾ ಇಲ್ಲ ಬ್ಯಾಂಗ್ಳೂರೇನಾ?
ನಾವೆಲ್ಲ ಇಲ್ಲ ಬೆಂಗಳೂರೇ ಬೆಂಗಳೂರೇ ಬಟ್ ಇದು ತುಂಬ ಚೆನ್ನಾಗಿರುತ್ತೆ ರೊಟ್ಟಿ.
ಓಕೆ,
ಆಗಲೇ ಸುಮಾರು ಇವ್ರು ಬಂದಾಗಲೇ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು.
ಹ್ಞೂ ಹ್ಞೂ
ಆವಾಗಿಂದಲೂ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಇದಕ್ಕೆ ಅಲ್ಲಿಗೆ ಹೋಗ್ತಿದ್ದೋ ಬೇರೆ ಕಡೆ, ಬಟ್ ಇವ್ರು ಮಾಡಿದ್ಮೇಲೆ ತುಂಬ ಚೆನ್ನಾಗಿದೆ, ತುಂಬ ಅನುಕೂಲ ಆಯಿತು.
ಸರ್, ಹೌದು. ಓಕೆ, ಒನ್ ಆ್ಯಂಡ್ ಹಾಫ್ ಇಯರಿಂದ ಕಂಟಿನ್ಯೂ ಬರ್ತಾ ಇದ್ದೀರಾ ಅಂತಂದರೆ?
ಹ್ಞೂ ಕಡೆ ಎವ್ರಿ ಆಲ್ಟರ್ನೇಟಿವ್ಸ್ ಬರ್ತಿರ್ತೀವಿ.
ಓಕೆ, ಸೊ ಹೈಜಿನಿಕ್ ಆಗು ಇದೆ.
ಆಮೇಲೆ ಇವರು ಮದ್ದೂರು ವಡೆ ಮಾಡ್ತಾರೆ.
ಓಕೆ
ಅದು ಇವಾಗ ತೊಗೊಳೋಕೆಂತ ಬಂದೆ, ಅಷ್ಟರಲ್ಲಿ ನೀವು ಕರೆದ್ರಿ. ತುಂಬ ಚೆನ್ನಾಗಿದೆ.
okay sir, super sir, thank you sir, thank you so much sir.
Thank you.
ನಮಸ್ತೆ, ನಿಮ್ಮ ಹೆಸರು ಸರ್?
ಸಂಗಮೇಶ್ ಅಂತ. ನಮಸ್ತೆ.
ಯಾವಾಗಿಂದ ಬರ್ತೀರಾ ಇಲ್ಲ ರೊಟ್ಟಿ ಮನೆಗೆ?
ನಾನು ರೆಗ್ಯುಲರಾಗಿ ಬರ್ತೀನಿ ಮೇಡಮ್ ಇಲ್ಲಿ.
ಓಕೆ,
ತುಂಬ ಟೇಸ್ಟ್ ಇರುತ್ತೆ ಮತ್ತು ಏನು ಹೇಳ್ಬೇಕು, ತುಂಬ ಚೆನ್ನಾಗಿರುತ್ತೆ ಉತ್ತರ Karnataka ಹೋಟ್ಲು.
ಹ್ಮ್ ಹ್ಮ್ ಓಕೆ, ಯಾವ ಊರು ಸರ್?
ನಾವು ಉತ್ತರ ಕನ್ನಡದವರೇ. ಹುಡ್ಕೊಂಡು ನಮ್ಮದು ಬಿಜಾಪುರ, ಆಲ್ಮಟ್ಟಿ, ಕೃಷ್ಣಾ ರಿವರ್.
ಬಿಜಾಪುರ. ಓಕೆ. ಹ್ಮ್ ಸೊ ಉತ್ತರ Karnataka ದವರು ನೀವು ಅಂತಂದ್ರೆ ಗೊತ್ತೇ ಗೊತ್ತಿರುತ್ತೆ, ಈ ರೋಡಲ್ಲಿ ಒಂದು ಏಳೆಂಟು ಇರುತ್ತೆ.
ಚೆನ್ನಾಗಿ ಮಾಡ್ತಾರೆ ಎಲ್ಲನೂ
ಸೊ ಇಲ್ಲೇ ಯಾಕೆ ಬಂದು ತಿನ್ಬೇಕು ಅನ್ನೋದಕ್ಕೆ ಒಂದು.
ಇಲ್ಲಿ. ಅಂದರೆ ಬೇರೆ ಕೆಮ್ ನನಗನ್ಸಿದ ಮಟ್ಟಿಗೆ ಇವಾಗ ಹೋಟೆಲ್ಗಳೆಲ್ಲ ಜಾಸ್ತಿ ಟೇಸ್ಟಿಂಗ್ ಪೌಡ್ರೆಲ್ಲ ಬಳಸ್ತಾ ಇದ್ದಾರೆ. ಇಲ್ಲಿ ನನಗೆ ತಿಳಿದಂಗೆ ಬಳಸಿಲ್ಲ.
ಹ್ಮ್
ಮತ್ತು ನನಗೆ ಊಟ ಆದಮೇಲೆ ಗ್ಯಾಸ್ಟ್ರಿಕ್ ಆಗೋದಾಗಲಿ, ಎದೆ ಉರಿ ಆಗಲಿ, ಆ ಥರದ್ದು ಏನೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಓಕೆ. ಹ್ಮ್ ಹ್ಮ್ ಹೌದು
ಚೆನ್ನಾಗಿ ನೀಟಾಗಿರುತ್ತೆ, ಕ್ಲೀನಾಗಿರುತ್ತೆ. ರೊಟ್ಟಿ ಚಪಾತಿ ಎಲ್ಲ ಟೇಸ್ಟ್ ಆಗಿರುತ್ತೆ, ಪಲ್ಯ ಎಲ್ಲ ಖಾರ ಉಪ್ಪು ಚೆನ್ನಾಗಿ.
ಹೌದು. ರೊಟ್ಟಿ ಮಿಷಿನ್ ರೊಟ್ಟಿ ಅನ್ಸುತ್ತೆ ನಿಮ್ಗೆ?
ಇಲ್ಲ, ಕೈಯಿಂದ ಮಾಡ್ತಾರೆ. ನಾನು ಡೈಲಿ ಬಡಿಯೋದು ನೋಡ್ಬಿಟ್ಟೆ ಇಲ್ಲಿ ಬಂದಿರೋದು.
ಕೈಯಲ್ಲೇ ಮಾಡೋದು, ಅದಕ್ಕೆ ಕೇಳಿದೆ ನಿಮ್ಗೆ.
ನಾನು ಫಸ್ಟ್ ಟೈಮ್ ಬಂದಿರೋದು, ಇವ್ರು ಬಡಿಯೋ ಸೌಂಡ್ ಕೇಳ್ಬಿಟ್ಟೆ ಬಂದಿರೋದು.
ಹೌದು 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 ಸರ್.
ಬೆಂಗಳೂರು ಯಾರೂ ಬಡ್ದು ಮಾಡಲ್ಲ.
ಏನ್ ಅನ್ಸುತ್ತೆ ಮಿಷಿನ್ ರೊಟ್ಟಿಗೂ ನಮ್ಮ ಬಡದ ರೊಟ್ಟಿಗೂ ಏನ್ ಡಿಫ್ರೆನ್ಸ್ ಇರುತ್ತೆ ನಿಮ್ಗೆ ಗೊತ್ತಿರುತ್ತೆ?
ಮಿಷಿನ್ ರೊಟ್ಟಿಗೆ ಅಷ್ಟು ತಾಕತ್ತಿರೋದಿಲ್ಲ, ಬಡ ರೊಟ್ಟಿಗೆ ಸ್ವಲ್ಪ ರುಚಿ ಬರುತ್ತೆ, ಅದು ಟೇಸ್ಟ್ ಚೆನ್ನಾಗಿರುತ್ತೆ.
ಹೌದು.
ಮಿಷಿನ್ ರೊಟ್ಟಿಗೆ ಅದ್ರಲ್ಲಿ ಟೇಸ್ಟ್ ಹೋಗ್ಬಿಡುತ್ತೆ.
Thank you sir, thank you so much.